ಹಾಂ ಜಿ, ಹೇಳಿ ಜಿ, ಹೇಳಿ ಜಿ.
ನಾಗರಾಜ್ ಅವ್ರೆ, ಆಯ್ತಾ ತಿಂಡಿ? ತಿಂಡಿ ಮಾಡಿದ್ರಾ?
ಹಾಂ ಆಯ್ತು, ಹೇಳಿ ಜಿ. ತಮ್ಮದು
ಹಾಂ,
ಹೇಳಿ ಜಿ, ಏನು ಸಮಾಚಾರ?
ಏನಿಲ್ಲ, ನಮ್ಮ ನಮ್ಮ ತಂಗಿ ಮಗಳು
ಹಾಂ
ಅದೇ ವಿವೇಕಾನಂದ ಇದರಲ್ಲಿ ಒಳ್ಳೆ ಮಾರ್ಕ್ಸ್ ತಕೊಂಡು ಇದಾದಳೆ ಸೆಕೆಂಡ್ ಇಯರ್ಲಿ.
ಹೌದು, ಎಷ್ಟು?
ಐನೂರ ಮೂವತ್ತೈದು.
ಐನೂರ ಮೂವತ್ತೈದು. ಹಾಂ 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 ಹಾಂ
ಹ್ಞೂ ಅದೇ ಮೈಸೂರು ಮಿತ್ರ ಆಂದೋಲನ ಎಲ್ಲ ಬಂದಿದೆಯಲ್ಲ.
ಹಾಂ ಹಾಂ ಒಳ್ಳೇದು ಒಳ್ಳೇದು. ಹಾಗೆ ಅದೊಂದು ಆಡಿಯೋ ಬೈಟ್ ಹಾಕೋತೀನಿ, ತಾವು ಮಾತಾಡ್ತಾ ಇರೋದು ಮಾತಾಡಿ ಹಾಗೆ ಮುಂದೆ ಹೇಳಿ. ಎಲ್ಲಿಂದ ಬರ್ತಿದ್ದು ಹುಡುಗಿ?
ಅದೇ ಕೈಯಂಬಳ್ಳಿ ಕೈಯಂಬಳ್ಳಿಯಿಂದ. ಅವ್ರ ತಂದೆ ಕೃಷಿಕರು.
ಹಾಂ ಹಾಂ
ಕೈಯಂಬಳ್ಳಿಯಿಂದ ಬರ್ತಿದ್ದು.
ಹ್ಞೂ ಹ್ಞೂ
ಓದಬೇಕು ಅಂತ ಭಾರಿ ಆಸಕ್ತಿ ಆಗಿದ್ದಾಳೆ. ಅದಕ್ಕೆ ಅವ್ರ ತಂದೆ ಎಷ್ಟು ಹೋದರೂ ಸರಿ ಓದಿಸ್ತೀನಿ ಅನ್ನೋ ಲೆವೆಲ್ ಇದ್ದಾರೆ ಈಗ.
ಈಗ ಕೈಯಂಬಳ್ಳಿಯಿಂದ ಬನ್ನೂರು ವಿವೇಕಾನಂದ ಶಾಲೆಗೆ ಬರ್ತಿದ್ದು.
ಹೌದು.
ಯಾವ ಯಾವ ರೀತಿ ಬರ್ತಿದ್ರು? ಬ ಏನು ವ್ಯಾನ್ ಇತ್ತಾ ಅಥವಾ ಬಸ್ಸಿಗೆ ಬರ್ಬೇಕಾ?
ಅಂದರೆ ಬಸ್ಸಲ್ಲಿ ಬರ್ತಾ ಇದ್ಲು.
ಹಾಂ ಹಾಂ
ಏನೋ ಮಿಸ್ ಆದಾಗ ಅವರ ತಂದೆ ಡ್ರಾಪ್ ಕೊಡ್ತಾಯಿದ್ರು.
ಓ, ಕೆ ಎಸ್ ಆರ್ ಟಿ ಬಸ್ಸಲ್ಲಿ ಬರ್ತಾ ಇದ್ದಿದ್ದು ನರಸೀಪುರದಿಂದ.
ಹ್ಞೂ ಹೌದು.
ಹಾಂ ಹಾಂ ಕೈಯಂಬಳ್ಳಿಯಿಂದ ನರಸೀಪುರಕ್ಕೆ ಬಂದು ಮತ್ತೆ ಬನ್ನೂರಿಗೆ ಬಂದು ಅಷ್ಟು ಟ್ರಾವೆಲ್ ಮಾಡಿ ಇಷ್ಟು ಮಾರ್ಕ್ಸ್ ತಗೊಂಡಿರೋಂಥದ್ದು.
ಈಗ ಎಲ್ಲಿದ್ದೀರಿ ತಾವು?
ಹಾಂ, ಇಲ್ಲೇ ಬನ್ನೂರ್ಲಿದ್ದೀನಿ ಹೇಳಿ.
ಬನ್ನೂರ್ಲಾ? ನಾವು ಅವರ ತಂದೆ ಇಲ್ಲಿದ್ದಾರೆ ಈಗ, ಅದೇ ವಿವೇಕಾನಂದ ಶಾಲೆ ಹತ್ರ.
ಹ್ಞೂ ಹಾಂ ಹಾಂ
ನೋಡಿ ಮಾತಾಡ್ಸೋದಾದ್ರೆ.
ಹಾಂ ಇರಲಿ ಪರವಾಗಿಲ್ಲ, ತಾವೇ ಒಂದು ಆಡಿಯೋ ಬೈಟ್ ಕೊಟ್ಟಿದ್ದೀರಾ, ಇದನ್ನು ಸುದ್ದಿಗೆ ಹಾಕೋತೀನಿ. ಮತ್ತು ಜಾಸ್ತಿ ಅತಿ ಹೆಚ್ಚು ಸಾ ಬಂದರೆ ಅಂಕ ಯಾವುದ್ರಲ್ಲಿ ಮೇಜರು?
ಹಾಂ, ಮೇಜರ್ ಬಂದಿರೋದು ಬಯಾಲಜಿ, ಕನ್ನಡ.
ಎಷ್ಟು ಬಯಾಲಜಿ?
ಒಂದು ನಿಮಿಷ. ಬ ಕನ್ನಡದಲ್ಲಿ ತೊಂಬತ್ತ ಮೂರು,
ಹಾಂ ಹಾಂ
ರಸಾಯನಶಾಸ್ತ್ರ ತೊಂಬತ್ತೆರಡು, ಬಯಾಲಜಿ ತೊಂಬತ್ತ್ಮೂರು.
ಹ್ಞೂ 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 ಓಕೆ.
ಹ್ಞೂ ಇವರ ತಾಯಿ ಉಮಾ ಅಂತ, ತಂದೆ ನಂಜುಂಡಸ್ವಾಮಿ ಅಂತ.
ಹ್ಞೂ ಹ್ಞೂ ಹೌದಾ?
ಅವರು ನಿಮ್ಮ ತಂಗಿ ಮಗಳು.
ಹಾಂ, ಕೃಷಿಕರು ವೆಂಕಟರಾಮ್ ಅವರೇ.
ಹಾಂ, ಹೌದು ಹೌದು.
ಹಾಂ ಓಕೆ ಓಕೆ. ಎಲ್ಲಿ ಮೊದಲೆಲ್ಲ ಓದ್ತಿದ್ದೆ ಎಲ್ಲಿ ಅವರು ಅಮ್ಮ ಹುಡುಗಿ?
ವಿದ್ಯೋದಯದಲ್ಲಿ ಓದ್ತಾ ಇದ್ಲು ಇಲ್ಲಿ ನರಸೀಪುರ.
ನರಸೀಪುರದಲ್ಲಿ ಟೆಂತ್ವರೆಗೂ.
ಹ್ಞೂ ಟೆಂತ್ವರೆಗೂ ಓದಿದ್ಲು. ಪಿ ಯು ಸಿಯಿಂದ ಅಲ್ಲಿ ಸೇರಿಸಿದ್ರು.
ಹಾಂ, ಅವ ಅಲ್ಲಿ ಹೆಂಗಿತ್ತು ಸರ್ ಟೆಂತಲ್ಲೇ ರಿಸಲ್ಟ್ ಹೆಂಗಿತ್ತು?
ಅಲ್ಲಿ ಎಲ್ಲದರಲ್ಲೂ ಅದರಲ್ಲೂ ಎಲ್ಲ ಚೆನ್ನಾಗಿ ಮಾಡೋಳು,
ಹಾಂ ಹಾಂ ಹಾಂ
ಕ್ಲಾಸಲ್ಲಿ ಪಾಸ್ ಆಗೋಳೆಲ್ಲ.
ಓಕೆ. ಎಲ್ಲಿ ಎಲ್ಲಿ ಸೆಂಟ್ರ್ ಎಕ್ಸಾಮ್ ಬರ್ತಿದ್ದೆ ಎಲ್ಲಿ ಮ ಹುಡುಗಿ?
ಅಲ್ಲ, ಮೈ ಬನ್ನೂರಲ್ಲೇ.
ಅಲ್ಲ ಗೊತ್ತಾಯ್ತು, ಯಾವ ಯಾವ ಸ್ಕೂಲಲ್ಲಿ ಎಕ್ಸಾಮ್ ಬಿದ್ದಿತ್ತು ಹುಡುಗಿಗೆ?
ಒಂದು ನಿಮಿಷ ಹಂಗೆ ಲೈನ್ಲಿರಿ.
ಹಾಂ
The person you are the person you are speaking with has put your call on hold. Please stay on the line.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ನಲ್ಲಿ ಇಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿಯೇ ಇರಿ.
आप जिस व्यक्ति से बात कर रहे हैं उसने आपकी कॉल को होल्ड पर रखा।
ಹಲೋ, ಹಾಂ ನಮಸ್ಕಾರ ಹೇಳಿ.
ಸರ್ ನಾಗರಾಜ್ ಅವರೇ, ನಮ್ಮ ಮಾಮ ಹುಡುಗಿ ತಂದೆ ಲೈನ್ಲವ್ರೆ, ಮಾತಾಡಿ.
ಹಾಂ ಸರ್.
ಹಾಂ ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್, ಹೇಳಿ ಸರ್.
ಹಾಂ ಸರ್, ಮಗಳು ತುಂಬ ಜಾಸ್ತಿ ಅಂಕ ಪಡೆದಿದ್ದಾಳೆ, ಏನು ಹೇಳ್ತೀರಿ ಇದಕ್ಕೆ?
ಹೌದು ಸರ್, ತುಂಬ ಖುಷಿ ಆಯ್ತದೆ. ಇನ್ನೂ ಬರಬೇಕಿತ್ತು, ಬಟ್ ಇದು ಬರೋ ಅಷ್ಟು ತೃಪ್ತಿ ಅಷ್ಟೇ.
ಹಾಂ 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 ತಮ್ಮ ಹೆಸರು?
ಸರ್ ನಂಜುಂಡಸ್ವಾಮಿ ಅಂತೇಳಿ.
ಹಾಂ, ನೀವು ಕೃಷಿಕರು?
ಹೌದು ಹೌದು ಸರ್.
ಹಾಂ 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 ಮಗಳ ಹೆಸರು?
ಅಭಿನಯ.
ಹಾಂ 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 ಒಳ್ಳೆ ಹೆಸರು ಇಟ್ಕೊಂಡಿದ್ದೀರ ಬಿಡಿ.
ಅಭಿನಯ ಎಲ್. ಹಾಂ
ಹಾಂ ಹಾಂ ಮತ್ತೆ ಅದು ಎಲ್ಲಿ ಎಕ್ಸಾಮ್ ಬರ್ದಿದ್ದಲ್ಲಿ?
ಸರ್, ಬನ್ನೂರು ವಿವೇಕಾನಂದ.
ಅಲ್ಲ ಸರ್ ಗೊತ್ತಾಯಿತು, ಶಾಲೆಗೆ ಹೋಗ್ತಿದ್ದಲ್ಲಿ ಎಕ್ಸಾಮ್ ಎಲ್ಲಿ ಬರ್ದಿದ್ದು ಅಂತ?
ಹಾಂ ಹಾಂ ಎಕ್ಸಾಮ್ ಅಲ್ಲೇ ಗೌರ್ಮೆಂಟ್ ಸ್ಕೂಲು, ಆಪೋಸಿಟ್ ಗೌರ್ಮೆಂಟ್ ಸ್ಕೂಲ್.
ಅಲ್ಲಿ ಬಿದ್ದಿತ್ತಾ ಎಕ್ಸಾಮು?
ಹೌದು.
ಓಕೆ ಓಕೆ. ಹಾಂ ಹಾಂ ಆಮೇಲೆ ಇನ್ನೊಂದು, ಮೂರರಲ್ಲಿ ತೊಂಬತ್ತ ಮೂರು ತೊಂಬತ್ತೆರಡು ತಗೊಂಡವ್ರೆ.
ಹೇಳಿ. ಹೌದು ಸರ್.
ಹಾಂ, ಭಾಳ ಖುಷಿ ಆದಂಥ ವಿಚಾರ. ಯಾಕೆಂದರೆ ಸಣ್ಣ ಗ್ರಾಮ ಅದು ನಿಮ್ಮದು ಊರು ಕೈಯಂಬಳ್ಳಿ.
ಹೌದು ಹೌದು ಹಾಂ ಹೌದು ಸರ್, ಹೌದು ಹೌದು.
ಅಲ್ಲಿ ನರಸೀಪುರ ಬಂದು ಮತ್ತೆ ಟ್ರಾವೆಲ್ ಮಾಡ್ಕೊಂಡು ಬನ್ನೂರಿಗೆ ಬಂದು ಮತ್ತೆ
ಹಾಂ, ಸೋಸ್ತಿ ಹತ್ರ ಬಂದು ಸೋಸ್ತಿಯಿಂದ ಬಸ್ಸಲ್ಲಿ ಹೋಗ್ಬೇಕು.
ಹಾಂ ಹಾಂ ಹೌದು ಹೌದು. ನೋಡಿ, ಅಷ್ಟು ಕಷ್ಟಕರವಾದಂಥ ವಿಚಾರ ಟ್ರಾವೆಲಿಂಗು.
ಹಾಂ
ಆದರೂ ಈ ಮಕ್ಕಳು ಇಷ್ಟು ಚೆನ್ನಾಗಿ ಓದ್ತಾರೆ ಅಂದರೆ ಹೆಣ್ಮಕ್ಳು ಭಾರಿ ಖುಷಿ ಪಡುವಂಥ ವಿಚಾರ.
ಹೌದು ಹೌದು.
ಹಾಂ, ಮತ್ತೆ ಮುಂದೆ ಏನು ಮಾಡಿಸ್ಬೇಕು ಅಂತ ಇದ್ದೀರಾ?
ಸರ್, ಅದೇ ಸಿ ಇ ಟಿ ನೀಟ್ ಬರೀಲಿ ಸರ್, ಅವಳು ಇಂಜಿನಿಯರಿಂಗ್ ಹೋಗ್ಬೇಕು, ಸಿ ಎಸ್ ಮಾಡಬೇಕು ಅಂತ.
ಹಾಂ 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 ಹ್ಞೂ ಹ್ಞೂ ಹ್ಞೂ
C S computer science. ಅದು ಬೈ ಚಾನ್ಸ್ ಸಿಕ್ಕಿದ್ರೆ ವೆಟರ್ನರಿ ಮಾಡಬೇಕು ಅಂತ ಆಸೆ ಅವಳೆ.
ಹಾಂ ಹಾಂ
ಎರಡರಲ್ಲಿ ಒಂದು ಸರ್, ಯಾವ ಫೀಲ್ಡ್ ಸಿಗುತ್ತೆ.
Okay okay. ಅಲ್ಲ, ಏನೇ ಹೈಯೆಸ್ಟ್ ಮಾರ್ಕ್ಸ್ ಮಾಡಿ ತಗೊಂಡ್ರು ಮಕ್ಕಳು ಲಂಚ ಕೊಡೋದಂತೂ ತಪ್ಸೋಕ್ಕಾಗ್ತಿಲ್ವಲ್ಲ ಸೀಟ್ಗಳಿಗೆ.
ಹಾಂ,
ಏನು ಹೇಳ್ತೀರಿ ಈ ವಿಚಾರ?
ಏನು ಮಾಡೋಕ್ಕಾಗಲ್ಲ, ಕೊಡಲೇಬೇಕು.
ಹಾಂ,
ನಮ್ಮ ಮಕ್ಕಳು ಒಳ್ಳೆ ಪೋಸ್ಟ್ ಹೋಗ್ಬೇಕು ಅಂದ್ರೆ ಕೊಡಲೇಬೇಕು.
ಶೈಕ್ಷಣಿಕ ವ್ಯವಸ್ಥೆಗಳು ನಾ ರಾಜ್ಯದಲ್ಲಿ ಯಾವ ಥರ ಆಗ್ಬಿಟ್ಟಿದೆ ನೋಡಿ, ಇಡೀ ದೇಶದಲ್ಲಿ.
ಹೌದು
ಎಷ್ಟೇ ಮಕ್ಕಳು ಕಷ್ಟಪಟ್ಟು ಓದಿದ್ರು ರ್ಯಾಂಕ್ ತೊಗೊಂಡ್ರು ಇವತ್ತು ಲಂಚ ಕೊಟ್ಟು ಸೇರ್ಕೊಳ್ಳೋಂಥ ಹಣೆ ಬರ ಆಗ್ಬಿಟ್ಟಿದೆ, ಕೆಲಸಕ್ಕಾಗಲಿ ಅಥವಾ ಎಜುಕೇಷನ್ಗಾಗಲಿ.
ಹೌದು ಹಾಂ ಹಾಂ ಹಾಂ
ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ ರಾಜ್ಯದ್ದು.
ಹೌದು.
ಒಟ್ಟಿನಲ್ಲಿ ಚೆನ್ನಾಗಿ ನಾವು ಬನ್ನೂರು ನಾಗರಾಜ್ ಅಂತ ನಿಮ್ಮ ಜೊತೆ ಮಾತಾಡ್ತಾ ಇರೋದು, ಇದನ್ನು ಸುದ್ದಿ ಮಾಡೋಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ನೀವು ಎಲ್ಲಿಯವರು ಸರ್? ಹೌದು. ಹಾಂ ಸರಿ.
ಹಾಗೆಯೇ ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿ ಮಾಡ್ತೀವಿ, ಮತ್ತು ಪತ್ರಿಕೆ ಕೂಡ ಹಾಕೋತೀವಿ, ನಮ್ಮದು ಪಾಕ್ಷಿಕ ಪತ್ರಿಕೆಗಳಿದೆ.
ಹಾಂ,
ಹಾಗಾಗಿ ತಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ತುಂಬ ಖುಷಿ ಆಯಿತು.
ತುಂಬ ಧನ್ಯವಾದಗಳು.
ಯಾಕೆಂದರೆ
ಇಂಥವ್ರನ್ನ ಹಳ್ಳಿಯವ್ರನ್ನೆಲ್ಲ ಗುರುತಿಸ್ತೀರಲ್ಲ, ಅದು ಖುಷಿ ಪಡ್ಬೇಕು ಸರ್.
ಇಲ್ಲ ಇಲ್ಲ ಏನು ಗೊತ್ತಾ, ನಮಗೆ ಈ ಥರ ಗ್ರಾಮೀಣ ಪ್ರದೇಶದ ಮಕ್ಕಳು ಮುಂದೆ ಬರಬೇಕು, ಹಾಗಾಗಿ ನಮ್ಗೆ ಭಾರಿ ಖುಷಿ ಆದಂಥ ವಿಚಾರ.
ಹೌದು. ಸರಿ.
ಯಾಕೆ ನಮ್ಮ ತಾಲೂಕು ಅನ್ನೋದು ಹೆಮ್ಮೆ ಇರುತ್ತೆ, ನಮ್ಮ ಊರು ಅಂತ ಒಂದು ಹೆಮ್ಮೆ ಇರುತ್ತೆ.
ಹೌದು ಹೌದು, ಖಂಡಿತ.
ಹಾಗಾಗಿ ಮುಖ್ಯವಾಗಿ ಏನು ಅಂದರೆ ಕೆಲವೊಂದು ವಿಚಾರವಾಗಿ ಹೆಣ್ಮಕ್ಳುಗಳಿಗೆ ಈ ಥರ ಒಂದು ರ್ಯಾಂಕ್ ತೊಗೊಂಡ್ರು ಕೂಡ ಮುಂದೆ ಸಿ ಇ ಟಿನಲ್ಲಿ ಕೆಲವೊಂದು ವಿಚಾರಗಳು ತೊಂದರೆ ಆಗಬಾರ್ದು.
ಇದೆ.
ಹೌದು ಸರ್.
ಅಲ್ವೇ?
ಮೇಯ್ನಾಗಿ ಏನಪ್ಪ ಅಂದರೆ ನಮ್ಮೂರ್ದು ಬಸ್ ಸರ್ವಿಸೇ ಇಲ್ಲ, ಬಸ್ ಸರ್ವಿಸೇ ಇಲ್ಲ.
ಹ್ಞೂ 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 ಹೌದು,
ಆಟೋದಲ್ಲಿ ತಿರುಗಾಡೋಕೆ ಇನ್ನು ಆಟೋದಲ್ಲಿ ಕಳಿಸ್ಬೇಕಾಯ್ತಲ್ಲ ಅಂದ್ಬಿಟ್ಟು ನಾವೇ ಡ್ರಾಪು ಪಿಕಪ್ಪು ಸೋಸಕ್ಕೆ.
ಡೈಲಿ.
ಇನ್ನೇನು ಮಾಡ್ತೀರಿ, ಎರಡು ವರ್ಷ ನಾನು ಎಲ್ಲೂ ಹೋಗಲಿಲ್ಲ, ಮನೇಲೇ ಕಾಯ್ತಾ ಕೂತಿದ್ದೆ.
ಹಾಂ ಹಾಂ ಅಂದರೆ ಸೋಸ್ಲೆವರೆಗೂ ಬಿಡೋದು, ಮತ್ತೆ ಬಸ್ ಹತ್ಸೋದು.
ಮತ್ತೆ ಹೌದು, ಬಸ್ ಹತ್ಬಿಟ್ಟು ಹೋಗೋದು, ಮತ್ತೆ ಸಂಜೆ ಬಂದು ಕರ್ಕೊಂಡು ಹೋಗೋದು.
ಮತ್ತು ಬಸ್ಗಳು ಬೇರೆ ರಶ್ಶು, ಮತ್ತು ನೆಟ್ಟಿಗೆ ಬಸ್ಗಳು ಕೂಡ ಬರಲ್ಲ. ಮಂಡ್ಯ ನರಸೀಪುರ ಬಸ್ಗಳು ಬೇರೆ ಬರಲ್ಲ.
ಹೌದು ಹೌದು, ಎಲ್ಲ ಹಾಂ ಎಲ್ಲ ಫ್ರೀ ಇದಾಗ್ಬಿಟ್ಟು ರಶ್.
ಇಷ್ಟೆಲ್ಲ ಕಷ್ಟ ಸಮಸ್ಯೆ ಇದ್ದರೂ ಮಕ್ಕಳು ಓದ್ತಾರೆ ಅಂದರೆ ಟ್ರಾವೆಲಿಂಗ್ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ.
ಹೌದು
ಈ ಥರ ಮಕ್ಕಳು ಓದ್ತಾರೆ ಅಂದರೆ ನಿಜವಾಗ್ಲೂ ಖುಷಿ ಪಡೋಂಥ ವಿಚಾರ.
ಹೌದು.
ಆಯಿತು, ಒಳ್ಳೇದಾಗಲಿ.
ನೋಡಿ, ಇವತ್ತು ನಾಳೆ ಸಿ ಇ ಟಿ ಕೋಚಿಂಗ್ ಇದೆ, ಎಕ್ಸಾಮ್ ಇದೆ, ಕರ್ಕೊಂಡು ಬಂದಿದ್ದೀನಿ
ಹಾಂ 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 ಹೌದಾ?
ಇವತ್ತು ನಾಳೆ. ಹೌದು ಹೌದು
ಸಿ ಇ ಟಿದು. ಓಕೆ, ಎಲ್ಲಿದ್ದೀರಾ ಈಗ?
ಸರ್, ಇಲ್ಲಿ ಮೈಸೂರಲ್ಲಿ ಗೋಪಾಲ ಸ್ವಾಮಿ ಶಿಶು ವಿಹಾರ ನಂಜನಮೂಲೆ ಸರ್ಕಲ್.
ಓಕೆ ಓಕೆ ಓಕೆ, ಒಳ್ಳೇದಾಗಲಿ.
ಸರಿ ಸರ್, thank you.
ಹಾಂ, thank you thank you.
Okay,
ಒಂದು ಫೋಟೋ ಕಳಿಸ್ಕೊಡಿ ಮಗುದು. ಓಕೆ.
ಯಾವ ನಂಬರ್ ಹೇಳಿ ಸರ್, ಯಾವ ನಂಬರ್?
ಹಾಂ, ಒಂದು ವೆಂಕಟರಾಮವ್ರು ಲೈನ್ಲಿದ್ದಾರೆ, ಕಳಿಸ್ತಾರೆ, ಹೇಳಿ ಅವ್ರಿಗೆ.
ಹಾಂ, ಅವ್ರಿಗೆ ಕಳ್ಸಿದ್ದೀನಿ, ಅವ್ರ ಹತ್ರ ಇದೆ ಅಲ್ಲ.
Okay okay, thank you thank you.
ಹಾಂ, thank you.